ದಾರಿ ಕಠಿಣವಾಗಿದ್ದಾಗ ತಪ್ಪಾದ ನಿರ್ಧಾರ ಮಾಡಿಕೊಳ್ಳಬಾರ್ದು. ಎಷ್ಟೋ ಜನರು ತಾವು ಹೋಗ್ತಕ್ಕಂಥ ದಾರಿಗಳು ಬಹಳ ಕಠಿಣವಾಗುವಾಗ, ತಮ್ಮ ಪರಿಸ್ಥಿತಿಗಳು ಕಠಿಣವಾಗುವಾಗ, ತಮ್ಮ ಜೀವನ ಸಾಗಿಸುವುದು ಕಠಿಣವಾದಾಗ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಡ್ತೇವೆ. ಎಷ್ಟೋ ಜನರು ತಪ್ಪಾದ ನಿರ್ಧಾರಗಳಿಂದಲೇ ತಮ್ಮ ಜೀವಿತಗಳಲ್ಲಿ ನೊಂದು ಅನೇಕ ಸಮಸ್ಯೆಗಳಿಗೆ ಒಳಗಾಗಿ ವೇದನೆ ಪಡ್ತೇವೆ. ಇವತ್ತು ನೀನು ನಿನ್ನ ಜೀವಿತದಲ್ಲಿ ಕಠಿಣ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದರೆ ಭಯ ಪಡಬೇಡ. ಅಬ್ರಹಾಮನು ತಾನು ಹಾದು ಹೋಗಬೇಕಾಗಿದ್ದಂಥ ಐಗುಪ್ತ ದೇಶಕ್ಕೆ ಪ್ರಯಾಣಿಸ್ತಿರುವಾಗ ಅಲ್ಲಿನ ಜನರು ಕಠಿಣರು, ಅಲ್ಲಿನ ಜನರು ಆ, ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ, ಆ ದ್ರೋಹಗಳನ್ನ ಮಾಡ್ತಾರೆ ಎಂಬಂಥ ಭಯದ ಆಲೋಚನೆಯಲ್ಲಿ ತನ್ನ ಸ್ವಂತ ಹೆಂಡತಿಯನ್ನು ತಂಗಿ ಆಗಬೇಕೆಂಬುದಾಗಿ ಹೇಳ್ತಾನೆ. ಆದುದರಿಂದ ಅವನು ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗಿತ್ತು. ಅದೇ ರೀತಿಯಾಗಿ ನಿನ್ನ ಜೀವಿತದಲ್ಲಿ ನೀನು ಹಾದು ಹೋಗುವಂಥ ಹಾದಿಗಳು ಎಷ್ಟೇ ಕಠಿಣವಾಗಿರಲಿ, ಎಷ್ಟೇ ತೊಂದರೆ ಇರಲಿ, ಭಯ ಪಡಬೇಡ. ಸತ್ಯವಂತನಾಗಿ ಮುಂದೆ ಸಾಗು. ಸತ್ಯ ನಿನಗೆ ಎಂದೆಂದೂ ಜಯ ಕೊಡ್ತದೆ. ಸತ್ಯ ನಿನಗೆ ಯಾವಾಗಲೂ ಜಯ ಕೊಡ್ತದೆ. ಆದುದರಿಂದ ಮುಂದೆ ಸಾಗುವಾಗ ಕಠಿಣ ಪರಿಸ್ಥಿತಿಗಳಲ್ಲಿ ಸೋತು ನಿಲ್ಲಬೇಡ. ತಪ್ಪಾದ ನಿರ್ಧಾರಗಳಿಗೆ ಹೋಗಬೇಡ. ಒಳ್ಳೆಯವನಾಗಿ ಮುಂದೆ ನಡಿ, ಸತ್ಯವಂತನಾಗಿಯೇ ಮುಂದೆ ನಡಿ. ಅದು ಎಂಥದ್ದೇ ಇರಲಿ, ನಿನಗೆ ಜಯ ಖಂಡಿತ ಸಿಕ್ಕೇ ಸಿಗುತ್ತೆ. ನಿನಗೆ ವಿವೇಚನೆ ಒಂದು ಅದ್ಭುತವಾದಂಥ ಒಂದು ಬೆಳಕು ನಿನ್ನ ಮಾರ್ಗದಲ್ಲಿ ಪ್ರಕಾಶಿಸ್ತದೆ. ನೀನು ಮುಂದೆ ಹೊರಡು, ಹಿಂದೆ ಹೆಜ್ಜೆ ಇಡಬೇಡ. ಮುಂದೆ ಹೊರಡು, ಹಿಂದೆ ನೋಡಬೇಡ. ಮುಂದೆ ಕಠಿಣ ಪರಿಸ್ಥಿತಿಗಳಿದ್ದರೂ ಮುನ್ನುಗ್ಗು, ಮುನ್ನುಗ್ಗಿ ಮುಂದೆ ಸಾಗು. ನೀನು ಮುನ್ನುಗ್ಗೋದಾದರೆ ಜಯ ಖಂಡಿತ ಕಾಣ್ತೀಯ. ಮುನ್ನುಗ್ಗೋದಾದರೆ ಅದ್ಭುತ ಖಂಡಿತ ಕಾಣ್ತೀಯ. ಮುನ್ನುಗ್ಗೋದಾದರೆ ದಾರಿ ಸಮ ಹಾಗೆ ಆಗ್ತದೆ. ಎದ್ದು ನಿಲ್ಲು, ಮುಂದೆ ಹೊರಡು. ಅದೆಂಥದ್ದೇ ಪರಿಸ್ಥಿತಿ ಇರಲಿ, ಹಿಂದೆ ತಿರುಗಿ ನೋಡಬೇಡ, ಮುಂದೆ ಹೊರಡು. ಏನಾಗುತ್ತೋ ಆ ದೇವರ ಮೇಲೆ ಭರವಸೆ ಇಟ್ಟು ಹೋಗು, ಆ ಸೃಷ್ಟಿಕರ್ತನ ಮೇಲೆ ಭರವಸೆ ಇಟ್ಟು ಹೋಗು. ಆ ರಕ್ಷಕನಾದ ಯೇಸು ಕ್ರಿಸ್ತನು ತಾನೇ ನಿನಗೆ ಮಾರ್ಗವನ್ನು ಸಿದ್ಧ ಮಾಡ್ತಾನೆ. ಅದೆಂಥ ಕಠಿಣ ಮಾರ್ಗಗಳೇ ಇರಲಿ, ತಪ್ಪಾದ ನಿರ್ಧಾರ ತೆಗೆದುಕೊಳ್ಳದೆ ಆ ದೇವರ ಮಾರ್ಗದರ್ಶನದಲ್ಲಿ ಮುಂದೆ ಸಾಗು. ಅವರೇ ನಿನಗೆ ಸಕಲ ವಿಚಾರಗಳಲ್ಲಿ ಜಯ ಕೊಟ್ಟು ಅದ್ಭುತ ಮಾಡಿ ಮುನ್ನಡೆಸ್ತಾನೆ. ಆದುದರಿಂದ ಸಹೋದರ ಸಹೋದರಿ, ತಪ್ಪಾದ ನಿರ್ಧಾರ ಬೇಡ. ಕಠಿಣದ ದಾರಿ ಎಷ್ಟೇ ಇರಲಿ ಮುನ್ನುಗ್ಗು. ದೇವರದನ್ನು ಸರಿಪಡಿಸಿ ನಿನ್ನ ಜೀವಿತದಲ್ಲಿ ನೀನು ಮುಟ್ಟಬೇಕಾದ ಗುರಿಗೆ, ನೀನು ತಲುಪಬೇಕಾದ ದರ್ಶನಕ್ಕೆ, ನೀನು ತಲುಪಬೇಕಾದ ಒಂದು ಭವಿಷ್ಯಕ್ಕೆ ಆತನು ಮುನ್ನಡೆಸಿ ಆಶೀರ್ವದಿಸ್ತಾನೆ. God bless you.